ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇವತ್ತು ರಾಮನವಮಿ ಆಗಿತ್ತು. ಜೊತೆಗೆ ಮನೆ ಕ್ಲೀನಿಂಗ್ ಕೆಲಸನೂ ಕೂಡ ಏನೂ ಮಾಡಿರಲಿಲ್ಲ. ನಾನಂತೂ ಹಬ್ಬ ಆದಮೇಲೆ, ಅಂದರೆ ಯುಗಾದಿ ಹಬ್ಬ ಆದಮೇಲೆ ಅಮ್ಮ ಮನೇಲಿ ಒಂದೆರಡು ದಿನ, ಮತ್ತು ನಮ್ಮ ಮನೇಲಿ ಒಂದೆರಡು ದಿನ, ಮತ್ತು ಅಮ್ಮ ಮನೆ, ಈ ಥರ ಓಡಾಟದ ಮಧ್ಯದಲ್ಲಿ ಮನೆ ಕ್ಲೀನಿಂಗ್ ಕೆಲಸ ಅಂತೆಲ್ಲ ಏನೂ ಮಾಡ್ಕೊಳಕ್ಕಾಗಿರಲಿಲ್ಲ. ಇವತ್ತು ಹಬ್ಬ ಆಗಿರೋದ್ರಿಂದ ಒಂದು ಸಿಂಪಲ್ಲಾಗಿ ಎಲ್ಲೆಲ್ಲಿ ನನಗೆ ಧೂಳೆಲ್ಲ ಕಾಣಿಸಿತ್ತು ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಆ ನಂತರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಎಲ್ಲರಿಗೂ ಗೊತ್ತಿರುತ್ತೆ, ಹೆಣ್ಮಕ್ಳು ಮನೇಲಿಲ್ಲ ಅಂದರೆ ಯಾವ್ಯಾವ ವಸ್ತು ಎಲ್ಲೆಲ್ಲಿರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ನಾವೇನೋ ಮನೆಗಿದ್ದರೆ ಯಾವ ವಸ್ತು ಎಲ್ಲಿರಬೇಕು ಅಲ್ಲೇ ಇಡೋ ಅಂಥದ್ದಿರುತ್ತೆ. ಮಕ್ಳಿಗೆ ಹೇಳಿ ನಾವು ಹಾಗೇ ಇಡಿಸ್ತೀವಿ. ಜೊತೆಗೆ ಇನ್ನೊಂದೇನೆಂದರೆ ನಮಗೇನಾದರೂ ಆ ಥರ ಕಾಣಿಸ್ತಾ ಇದ್ರೂ ಕೂಡ ಅದನ್ನೆಲ್ಲ ಎತ್ತಿಡೋ ಅಂಥದ್ದು ಈ ಥರ ಎಲ್ಲ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಮನೆ ಅಷ್ಟಾಗಿ ಗಲೀಜು ಥರ ಇರೋದಿಲ್ಲ. ಬಟ್ ನಾವೇನಾದರೂ ಮನೇಲಿ ಇಲ್ಲ ಹೆಣ್ಮಕ್ಳು ಅಂದರೆ ಮನೇಲಿರೋ ಗಂಡು ಮಕ್ಕಳಿಗೆ ಹಬ್ಬ ಅನ್ನೋ ಥರ ಆಗೋಗ್ಬಿಡುತ್ತೆ. ಅವ್ರೇನು ಮಾಡ್ತಾರೆ, ಯಾವ ವಸ್ತು ತೊಗೊಳ್ತಾರೆ ಅಲ್ಲಲ್ಲೇ ಇಡ್ತಾರೆ. ಎಷ್ಟು ನ್ಯೂಸ್ ಪೇಪರ್ ನಮ್ಮ ಮನೆಗೆ ಬರ್ತಾ ಇರುತ್ತೋ ಅದು ಒಂದು ಸೋಫಾ ಮೇಲಿರುತ್ತೆ, ಒಂದು ಚೇರ್ ಮೇಲಿರುತ್ತೆ, ಒಂದು ಟೇಬಲ್ ಮೇಲಿರುತ್ತೆ, ಇನ್ನೊಂದು ಡೈನಿಂಗ್ ಟೇಬಲ್ ಮೇಲೂ ಕೂಡ ಇರುತ್ತೆ. ಅದು ಬಂದು ಬಂದಾಗೆಲ್ಲ ಅವ್ರಿಗೆ ಎಲ್ಲೆಲ್ಲಿ ಕೈಯಲ್ಲಿ ಸಿಗಬೇಕೋ ಅಲ್ಲೆಲ್ಲ ಇಡ್ತಾ ಹೋಗ್ತಾರೆ. ಹಾಗಾಗಿ ನನಗಂತೂ ಬಂದರೆ ಇದೇ ಕೆಲಸ ಆಗೋಗ್ಬಿಡುತ್ತೆ. ಮೊದಲೆಲ್ಲ ಸ್ವಲ್ಪ ಮನೆಯವರು ಕೆಲಸ ಮಾಡ್ಕೊಳ್ತಿದ್ರು, ಅಂದರೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗ್ಬೋದು ಅಥವಾ ಏನಾದರೂ ಒಂಚೂರು ನೀಟಾಗಿ ಇಟ್ಕೊಳ್ಳೋದೆಲ್ಲ ಮಾಡ್ತಿದ್ರು. ಬಟ್ ಇವಾಗ ಅವ್ರಿಗೆ ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಆಗಿರೋದ್ರಿಂದ ಮನೆ ಕಡೆ ಅವರು ಕೂಡ ಅಷ್ಟಾಗಿ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಹೋಗೇ ಇಲ್ಲ. ಎಲ್ಲ ಬರೀ ಧೂಳು ಧೂಳು ಅನ್ನೋ ಥರನೇ ಇತ್ತು. ನಾನು ಅದಕ್ಕೆ ಅಮ್ಮ ಮನೆಯಿಂದ ಹಿಂದಿನ ದಿನ ಬಂದೆ, ಶನಿವಾರ ಬಂದಿದ್ದೆ. ಭಾನುವಾರನೇ ರಾಮನವಮಿ ಇತ್ತಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಕ್ಲೀನಿಂಗ್ ಕೆಲಸ ಶುರು ಮಾಡಿಕೊಂಡೆ. ಎಲ್ಲ ಕ್ಲೀನ್ ಮಾಡಿ ಆನಂತರ ಗುಡಿಸಿ ಒರೆಸಿ ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಕ್ಕಳೆಲ್ಲ ಇನ್ನೂ ಮಲಗಿದ್ರು, ಓಕೆ ಎದೋಳ್ಸೋದೇನು ಬೇಡ, ಯಾಕಂದರೆ ಬೆಳಗ್ಗೆ ತಿಂಡಿ ಮಾಡೋದು ಪ್ಲ್ಯಾನಿಂಗ್ ಇರಲಿಲ್ಲ. ಮನೆಯವ್ರಿಗೆ ಹೇಳಿದ್ದೆ, ಅವರು ಸರಿ ಹೋಟ್ಲಿಂದ ತರಿಸಿದ್ರಾಯ್ತು ಬಿಡು, ಏನೇನು ಕೆಲಸ ಇದೆಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೊ ಅಂತ ಅವರು ಕೂಡ ಹೇಳಿದರು. ಹಾಗಾಗಿ ಮಕ್ಳು ಇನ್ನೇನು ಪಾಪ ಮಲಗಿರಲಿ, ಅವ್ರಿಗೆ ಈಗ ರಜೆ ಸಿಗೋದಷ್ಟೇ ಅವ್ರಿಗೆ ನಿದ್ದೆ ಅಂತ. ಆಮೇಲೆ ಸ್ಕೂಲ್ ಶುರು ಆಯಿತು ಅಂತಂದರೆ ಪಾಪ ನಾವು ಎದ್ದೇಳಿಸ್ತಾನೆ ಇರ್ತೀವಿ ಡೈಲಿ, ಎದ್ದೇಳ್ರೋ ಮಕ್ಕಳ ಎದ್ದೇಳ್ರೋ ಮಕ್ಕಳ ಅಂತ. ಸಿಗೋದು ಒಂದು ಸಂಡೇನೂ ಕೂಡ ಅವ್ರಿಗೆ ಸರಿಯಾಗಿ ನಿದ್ದೆ ಮಾಡೋಕ್ಕಾಗಿರೋದಿಲ್ಲ, ಯಾಕಂದರೆ ಅವ್ರಿಗೂ ಹೋಮ್ವರ್ಕ್ ಇರುತ್ತೆ, ವರ್ಕ್ ಲೋಡ್ ಪಾಪ ಅವ್ರಿಗೂ ಜಾಸ್ತಿ ಇರುತ್ತೆ. ಅದಕ್ಕೆ ನಾನಂತೂ ಎದ್ದೇಳ್ಸೋಕ್ಕೆ ಹೋಗಲ್ಲ, ಆರಾಮ್ಸೆ ನಿದ್ದೆ ಮಾಡಲಿ ಅಂತ ಇರ್ತೀನಿ. ಬಟ್ ಇವತ್ತೇನಾಗಿತ್ತು, ಚೈತು ನಿದ್ದೆ ಮಾಡ್ತಿದ್ಲು, ಬಟ್ ಚಿಂಟು ಫಸ್ಟು ಎಚ್ಚರವಾಗ್ಬಿಟ್ಟಿದ್ದ. ನಾನು ಎಲ್ಲ ಕೆಲಸ ಕ್ಲೀನ್ ಮಾಡಿ ಸ್ನಾನಕ್ಕೆ ಹೋಗಿದ್ದೀನಿ, ಅವನು ಆಲ್ರೆಡಿ ಸ್ನಾನ ಮಾಡಿಕೊಂಡು ಬಂದಾಗಿತ್ತು. ನಾನು ಅಂದೆ ಹಂಗೆ ಅಂದೆ, ಏನೋ ಮಗ ಇವತ್ತು ಇಷ್ಟು ಬೇಗ ರೆಡಿ ಆಗಿಬಿಟ್ಟಿದ್ಯಾ ಅಂತ. ಅಮ್ಮ ರಾಮನವಮಿ ಅಲ್ವಮ್ಮ ಇವತ್ತು, ನಮ್ಮ ಏರಿಯಾದಲ್ಲಿ ಒಂದು ಪುಟ್ಟು ರಾಮನವಮಿ ಪೂಜೆ ಎಲ್ಲ ಮಾಡ್ತಾರೆ, ಪುಟ್ಟದಾಗಿ ಮಾಡ್ತಾರೆ, ಅದಕ್ಕೆ ಅಂತಲೇ ಒಂದು ಗುಡಿ ಥರ ಮಾಡಿದ್ದಾರೆ. ಮಾಡಿಬಿಟ್ಟು ಅಲ್ಲಿ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಹಿಂದಿನ ದಿನ ಮೈಕ್ ಹಾಕ್ಕೊಂಡು ಅನೌನ್ಸ್ ಮಾಡ್ತಿದ್ರು, ಬೆಳಿಗ್ಗೆನೆ ಪೂಜೆ ಎಲ್ಲ ಇದೆ, ಬನ್ನಿ ಮಕ್ಕಳೆಲ್ಲ ಸೇರ್ಕೊಳ್ಳಿ ಹೀಗೆ ಅಂತ. ಅವನು ಅದನ್ನು ತಲೇಲಿ ಇಟ್ಕೊಂಡು ಮಲಗಿದ್ದ. ಹಾಗಾಗಿ ನಾವು ಎದೋಳ್ಸೋದಕ್ಕೂ ಮೊದಲೇ ಅವನೇ ಎದ್ದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟಿದ್ದ. ಆನಂತರ ಅಮ್ಮ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ, ನಿಮ್ಮದು ನೆಕ್ಸ್ಟ್ ಅಡುಗೆ ಮನೇಲಿ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳಿ ಅಂತ. ಪಾಪ ಒಳಗಡೆ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ದ ಮಗ. ಆದರೆ ಇದು ಯುಗಾದಿ ಹಬ್ಬದಲ್ಲಿ ಹಾಕಿದ್ದಂಥ ತೋರಣ ತೆಗೆದೇ ಇರಲಿಲ್ಲ. ಹಾಗಾಗಿ ಅದನ್ನೆಲ್ಲ ತೆಗೆದು ನಾನು ಬೇರೆದೆಲ್ಲ ಹಾಕಿದೆ ತೋರಣ ಎಲ್ಲ. ಹಾಗೆ ಇವತ್ತು ರಾಮನವಮಿ ದಿನ ನಿಮ್ಮೆಲ್ಲರ ಕೋರಿಕೆ ಮೇಲೆ ಅಥವಾ ನೀವೆಲ್ಲರೂ ಕೇಳ್ತಾ ಇದ್ದಿದ್ದು ನನಗೆ ಆ ಪ್ರಶ್ನೆಗೆ ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಹೇಳಿ ಇವತ್ತು ಪ್ರಯತ್ನ ಮಾಡಿದ್ದೆ. ಅದನ್ನು ನಾನು ರಾಮನವಮಿ ದಿನವೇ ಪೋಸ್ಟು ಕೂಡ ಶೇರ್ ಮಾಡಿದ್ದೆ. ಏನಪ್ಪ ಅಂತಂದರೆ ಫೈನಲ್ಲಿ ಅಂತೂ ಇಂತೂ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡಿದ್ದೀನಿ. ನೀವು ಅಲ್ಲೂ ಕೂಡ ನನ್ನನ್ನು ಫಾಲೋ ಮಾಡ್ಬೋದು. ಬಟ್ ನನಗೆ ಇನ್ನೂ ಅಷ್ಟು ಮ್ಯಾನೇಜ್ ಮಾಡೋದಕ್ಕೆ ಗೊತ್ತಾಗ್ತಾಯಿಲ್ಲ, ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ನನಗೆ ಎಷ್ಟು ಗೊತ್ತಿದೆ, ನಾನು ಎಷ್ಟು ಮಾಡಬಹುದು, ಏನೆಲ್ಲ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೋದು, ಅದನ್ನೆಲ್ಲನೂ ಕೂಡ ಈಗ ಸಣ್ಣ ಪುಟ್ಟ ಪುಟ್ಟದಾಗಿ ಕಲ್ತ್ಕೊತಾ ಇದ್ದೀನಿ. ಹಾಗಾಗಿ ಒಂದು ಮಿನಿ ವ್ಲಾಗ್ನೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಎಲ್ಲರೂ ಕೂಡ ಇಷ್ಟಪಟ್ರಿ, ತುಂಬ ಖುಷಿ ಆಯಿತು ನಿಮ್ಮೆಲ್ಲರ ಒಂದು ಸಪೋರ್ಟ್ಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫೈನಲಿ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಿದ್ದಾಯಿತು ಇವತ್ತು.
ಏನು ಮಾಡ್ತೀಯಾ
ನಂಗೆ ಬೋರ್ ಹೊಡಿತಿದೆ.
ನೀನೇನು?
ಟೇಬಲ್ಸ್ ಬರೀ ಪೇಪರ್ ಓದು.
ಹಾಂ,
ಪಾಪ ನನ್ನ ಸಮ್ಮರ್ ಹಾಲಿಡೇಸ್ ಅಲ್ಲಿ ಏನು ಓದೋದು ಮುಟ್ಟಲ್ಲ.
ಪೇಪರ್ ಓದೋ. ಪೇಪರ್ ಓದೋ.
ಸಮ್ಮರ್ ಹಾಲಿಡೇಸ್ ಅಂದಮೇಲೆ ಏನು ಮುಟ್ಟಲ್ಲ ಅಷ್ಟೇ.
ಮಾಡಲ್ಲ.
ಪೇಪರ್ ಅಂದರೆ ಪೇಪರು ಕೂಡ ಓದದೆ. ಕ್ಯಾರೆಟ್ ಇಟ್ಕೊಳ್ಳಲ್ಲ, ಒಂದು ಕ್ಯಾರೆಟ್ ತುರಿಯೋ, ಅದು ಕೂಡ ಓದೋದೇ ತಾನೇ ಅಂತ ನಿಮ್ಮ ಮಗ ಹೇಳ್ತಾ ಇರೋದಪ್ಪ, ನಾನಲ್ಲ. ಆಮೇಲೆ ನನಗೇನು ಹೇಳ್ಬೇಡಿ.
ಮಾಮ
ಅದು ಓದಿ ಮೇಲೆ
ಬಿಸ್ನೀರು ಐತಲ್ವ?
ಆ ಕಡೆ ಅವತ್ತು ಅರ್ಧ ಬಕೆಟ್ ಏನೋ ಇರಬೇಕು.
ಈ ಕಡೆ ಗೀಸರ್ ಆನ್ ಮಾಡಿ.
ರಜಾ ಅಂತ ಇದ್ಮೇಲೆ ಫ್ರೀಯಾಗಿರಬೇಕು ಅಂತ ಮಕ್ಕಳು, ಮನೆಯವರು ಏನಾದರೂ ಒಂದು ಅವ್ರಿಗೆ ಓದೋದಕ್ಕೆ ಕೊಡು, ಏನಾದರೂ ಬರೆಯೋದಕ್ಕೆ ಕೊಡು ಅಂತ ಮನೆಯವರು. ಇವರಿಬ್ಬರ ಮಧ್ಯದಲ್ಲಿ ಅಮ್ಮಂದಿರ ಕಷ್ಟ ಯಾರಿಗೆ ಹೇಳೋದಲ್ವಾ. ನಾನಂತೂ ಈ ರಜದಲ್ಲಿ ನನ್ನ ಮಕ್ಳಿಗೆ ಏನೂ ಹಿಂಸೆ ಮಾಡೋಕ್ಕೆ ಹೋಗಲ್ಲ, ಆರಾಮಾಗಿರಲಿ ಅಂತ ಇರ್ತೀನಿ. ಬಟ್ ನಮ್ಮ ಮನೆಯವ್ರು ಹೋಗಿ ಬಂದು ಹೋಗಿ ಬಂದು ಏನಾದರೂ ಒಂದು ಹೇಳ್ತಾ ಇರ್ತಾರೆ.
ಹಬ್ಬದ ಪ್ರಯುಕ್ತ ಶ್ರೀರಾಮ್ ನವಮಿ ಇವತ್ತು, ಹಾಗಾಗಿ ನಮ್ಮ ಚಿಂಟು ಗೌಡ್ರು ಕೂಡ ಸ್ವಲ್ಪ ಕೆಲಸ ಮಾಡಿಕೊಡ್ತಾ ಇದ್ದಾರೆ ಫ್ರೆಂಡ್ಸ್.
ಇದಾದ್ಮೇಲೆ ಮಜ್ಜಿಗೆ ಮಾಡ್ತೀನಿ.
ನನಗೆ ಆಶ್ಚರ್ಯ, ನಾನು ಸ್ನಾನ ಮಾಡಿ ಬರೋಷ್ಟ್ರಲ್ಲಿ ನನ್ನ ಮಗ ಸ್ನಾನ ಮಾಡ್ಕೊಂಬಂದು ರೆಡಿ ಆಗಿಬಿಟ್ಟಿದ್ದಾನೆ ಫುಲ್ಲು.
ನಾಳೆ ನಾನು ಮಜ್ಜಿಗೆ ಮಾಡ್ಲಾ ಇದ್ದಾನೆ ಆದ್ಮೇಲೆ?
ಏನೋ ಭಾಳ ಪ್ರೀತಿ ಬಂದ್ಬಿಟ್ಟಿದೆ ಇವತ್ತು ನನ್ನ ಮಗನಿಗೆ. ಏನ್ಕೋ ಬೂಸಿ ಹೊಡಿತಾವನೆ ಅರ್ಥ ಇದು. ಅವ್ನು ಇಷ್ಟೆಲ್ಲ ಮಾಡ್ತಾನೆ ಅಂದರೆ ಏನಾದರೂ ಒಂದು ಬೂಸಿ ಹೊಡಿಯೋಕ್ಕಿರತ್ತೆ, ಏನಾದರೂ ಒಂದು ಪ್ಲ್ಯಾನಿಂಗ್ ಇರುತ್ತೆ, ಅದಕ್ಕೆ ನಾನು ಒಪ್ಕೋಬೇಕಾಗತ್ತೆ.
ಬೂಸಿ ಹೊಡೆದ ಆಯ್ತಲ್ಲಮ್ಮ.
ಒಪ್ಕೊಳ್ಳೋಕ್ಕೋಸ್ಕರ ಇಷ್ಟೆಲ್ಲ
ಬೂಸಿ ಏನಿಲ್ಲ,
ಇಷ್ಟೆಲ್ಲ ಅವರು
ನಿನ್ನೆ ತಾನೇ ಬೂಸಿ ಹೊಡೆದಿದ್ದೀನಿ, ಇವತ್ತು ಬೂಸಿ ಹೊಡಿಬೇಕು. ಅದನ್ನೇ
ಇಷ್ಟೆಲ್ಲ ಅವರು
ಕೊಡಿಸ್ತೀನಿ ಅಂದ್ಮೇಲೆ ಕೆಲಸನೂ ಮಾಡಬೇಕು ತಾನೆ.
ನೋಡಿ, ನಾವೇನಾದರೂ ಕೊಡಿಸಿ ಇವ್ರ ಹತ್ರ ಕೆಲಸ ಮಾಡಿಸ್ಕೋಬೇಕು. ಒಬ್ಬ ಎಂಥ ಅವಮಾನ ನಮಗೆ, ಛೇ ಅವಮಾನ ನಮಗೆ, ಅವಮಾನ.
ಆಯ್ತು ಮಾಡಲ್ಲ ಬಿಡಿ ಅಮ್ಮ.
ಪ್ರೀತಿಯಿಂದ ಮಾಡ್ತಾ ಇಲ್ಲ ಇಲ್ಲಿ, ಪ್ರೀತಿಯಿಂದ ಅಮ್ಮನಿಗೋಸ್ಕರ ಮಾಡ್ತೀನಿ ಅನ್ನೋರಿಲ್ಲ.
ಆಯ್ತು ಮಮ್ಮ, ನಾನು ಪ್ರೀತಿಯಿಂದ.
ಇಲ್ಲ ಇಲ್ಲ, ಗೊತ್ತಾಗೋಯ್ತು, ಸತ್ಯ ಬಾಯ್ ಬಿಟ್ಟಾಯ್ತಲ್ವ ಆಗಲೇ. ಹಾಂ,
ಮತ್ತೆ ನೀವೇ ಹೇಳೋದು ಏನಾದ್ರು ಬೂಸಿ ಇರುತ್ತೆ ಇರುತ್ತೆ. ನಮ್ಮಮ್ಮ ಯಾವತ್ತೂ ನಂಬೋದೇ ಇಲ್ಲ.
ಹೌದು, ನೀವು ಅನ್ಬೇಕು, ಇಲ್ಲಮ್ಮ ನಾನು ನಿಂಗೋಸ್ಕರ ಪ್ರೀತಿಯಿಂದ ಮಾಡ್ತಾ ಇದ್ದೀನಿ ಅಂತ. ನೀನು ಒಪ್ಕೊಂಡೆ, ಅಲ್ಲಿಗೆ ಸರಿ, ನಿಜ ತಾನೆ? ನಿಜ ತಾನೆ?
ಆಯ್ತು, ಇನ್ಮೇಲಿಂದ ಸುಳ್ಳು ಹೇಳ್ತೀನಿ ಬಿಡಿ
ನಾನು ಸತ್ಯನೇ ಹೇಳು ಅಂತ ಹೇಳಿ, ಸುಳ್ಳು ಹೇಳು ಅನ್ನ.
ಅಂತ ಹೇಳ್ತಾನೆ.
ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ಮಾಡ್ತಾನೆ, ಹೆಂಗೆ ಉಲ್ಟಾ.
ದೋಸೆ ಬೇಕೇನೋ? ದೋಸೆ ಇದ್ರೆ ಬರೀ ಖಾಲಿ ದೋಸೆ ಅಲ್ಲಿ ಸುಮ್ಮನೆ ಮನೇಲಿ ಹೋಯ್ತಾರಲ್ಲ ಆ ಥರ.
ಹಾ, ಬೇಕು ಪಾಪ. ಆಯ್ತು,
ನಮಗೆ ಬೇಡಪ್ಪ, ನಮಗೆ ದೋಸೆ ಬೇಡ. ಇವತ್ತು ಬೆಳಿಗ್ಗೆ ತಿಂಡಿ ಏನು ಮಾಡ್ತಾ ಇಲ್ಲ. ಅಣ್ಣಯ್ಯ, ಆ ಕಡೆ ಸೀನ್ ಅಣ್ಣಯ್ಯ.
ನಾನು ಹಿಂಗೆ ಮಾಡ್ಕೊಂಡು ಮಾಡಿದ್ದು. ಬೇಕಾದ್ರೆ ವೀಡಿಯೋನ ರಿವೈಂಡ್ ಹಾಕ್ಬಿಟ್ಟು ನೋಡಿ.
ಇಲ್ಲ, ಹಂಗೆ ಮಾಡಿಲ್ಲ ಫ್ರೆಂಡ್ಸ್.
ಸರಿ, ನಮಗೂ ಒಂದು ಪ್ಲೇಟ್ ಎರಡು ದೋಸೆ,
ಸುಳ್ಳು.
ಓ,
ಸಾಕ, ಇಲ್ಲಿ ಕಟ್ ಮಾಡ್ಕೊಂತೀರಲ್ವಾ?
ಹೋಟ್ಲಿಂದ ತರಿಸ್ತಾ ಇದ್ದೀವಿ ತಿಂಡಿನ. ಇವತ್ತು ಸ್ವಲ್ಪ ಸಂಡೇ, ಅಟ್ಲೀಸ್ಟ್ ಒಂದಿನನಾದರೂ ನಾವು ನಮಗೋಸ್ಕರ ಫ್ರೀ ಅಂತ ಮಾಡ್ಕೋಬೇಕಲ್ವ. ಯಾವಾಗಲೂ ಬರೀ ಹೊರಗಡೆ ತಿನ್ನೋದು ಹೆಂಗೆ, ಹೊರಗಡೆ ತಿನ್ನೋದು ಹೆಂಗೆ ಅಂತ ಬರೀ ಮನೇಲೇ ಹಬ್ಬ ಹರಿದಿನ ನನಗೆಲ್ಲ ಇಲ್ಲೇ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು
ಮಮ್ಮ, ಇಲ್ಲಿ ಕಟ್ ಮಾಡ್ಕೊಂತೀರ ತಾನೆ? ಸಾಕಲ್ವಾ ಹೊಡೆದಿದ್ದು?
ಮುಂದೆ ಕಟ್ ಮಾಡೋದೇನು ಈಗ ಸದ್ಯಕ್ಕೆ ಬೇಡ. ಅಲ್ಲಿ ಕೊಬ್ಬರಿ ತುರಿಯೋ ತೊಗೊಂಡು ಇದು ತುರಿ. ಅದಕ್ಕೆ ಒಂದೊಂದು ಕೆಲಸ ಕೊಟ್ಟಿದ್ದೀನಿ ಮಗನಿಗೂ ಕೂಡ ಮಾಡಲಿ ಅಂತ. ಫಸ್ಟು ಇಲ್ಲಿ ಕೋಸಂಬರಿ ರೆಡಿ ಮಾಡಿಟ್ಕೊಳ್ಳೋಣ.
ಸಣ್ಣದ ದೊಡ್ಡದಾ?
ಸಣ್ಣದು ಕೋಸಂಬರಿಗೆ ರೆಡಿ ಮಾಡಿಬಿಡೋಣ.
ನೀರು ತಗೊಂಡಪ್ಪ ಆ ಕಡೆ.
ಆಮೇಲೆ ಪಾನ್ಕಕ್ಕೆ ನೀರಂತೆ ಕೂಡ ಪಾಪಂಗೆ
8 ಲೋಟ ನೀರು ನೀರು ಕುಡಿದು ಒಂದು ನೀರು ಬಂತು.
ಹಾ, ನೋಟಲ್ಲಿ.
ಪಾನ್ಕಕ್ಕೆ ಆಮೇಲೆ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಬಾಗಿಲಿಗೆ ಅರಿಶಿನ ಕುಂಕುಮ ಇಡಬೇಕು, ಇಷ್ಟೇ ಮುಗೀತೀನಿ, ಏನಿಲ್ಲ. ನಾನು ತೆಂಗಿನಕಾಯಿ ತರೋದೇ ಹೇಳೋದೇ ಮರ್ತು ಹೋಗ್ಬಿಟ್ಟು ಹಾಗೆ ಬರೀ ಹಣ್ಣು ಕಾಯಿ ಇಟ್ಟೆ ಪೂಜೆ ಮಾಡ್ತೀನಿ ಇವತ್ತು. ಬರೀ ಹಣ್ಣು ಪ್ರಸಾದ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಈ ಥರ ಆಗುತ್ತೆ. ಫಸ್ಟು ನನ್ನ ಇನ್ಸ್ಟಾಗ್ರಾಮ್ಗೆ ವ್ಲಾಗ್ ಮಾಡಿದ್ದು ಶ್ರೀರಾಮನವಮಿ ಇದೆ. ಅದು ಆ ವ್ಲಾಗಲ್ಲಿ ನಾನು ಪ್ರತಿಯೊಂದು ಡೀಟೇಲಾಗಿ ಏನೇನೆಲ್ಲ ಹೇಳೋದಕ್ಕೆ ಸಾಧ್ಯ ಅದನ್ನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಒಂಥರ ಖುಷಿ ಆಯಿತು. ಬಟ್ ಹೇಗೆ ಅಂತಂದರೆ ಏನೋ ಒಂದು ನರ್ವಸ್ ಆದಂಗೆ ನನಗೆ ವ್ಲಾಗಲ್ಲಿ ನಾರ್ಮಲಿ ಮಾತಾಡೋದಕ್ಕೂ ಬಟ್ ಅದನ್ನು ಶಾರ್ಟ್ಸಲ್ಲಿ ಮಾತಾಡೋದಕ್ಕೂ ಭಾಳ ಸ್ವಲ್ಪ ಭಯ ಅನ್ನೋ ಥರ ಆಗ್ತಾಯಿತ್ತು. But first Instagram page open ಮಾಡ್ತೀವಿ, ಅದನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು, ಹೇಗೆ ಇಡಬೇಕು, ಅವೆಲ್ಲ ಸ್ವಲ್ಪ ನರ್ವಸ್ ಇತ್ತು. ಯಾಕಂದರೆ ಈ ಯೂಟ್ಯೂಬ್ ಮಾಡೋದಕ್ಕೆ ಹ್ಯಾಂಗಲ್ಲು ನಾವು ಇಟ್ಕೊಳ್ಳೋದೇ ಕ್ಯಾಮ್ರಾ ಬೇರೆ ಥರ ಇರುತ್ತೆ, ಇನ್ಸ್ಟಾಗ್ರಾಮ್ಗೆ ಹಾಕಬೇಕು ಅಂದ್ರೆ ಹ್ಯಾಂಗಲ್ ಬೇರೆ ಥರ ಇಟ್ಕೋಬೇಕಾಗುತ್ತೆ. ಇದೆಲ್ಲ ಸ್ವಲ್ಪ ನನಗೆ ಕನ್ಫ್ಯೂಷನ್ ಥರ ಆಗಿಬಿಟ್ಟಿತ್ತು. ಹೇಗೋ ಟ್ರೈ ಮಾಡಿ ಒಂದು ಮಿನಿ ವ್ಲಾಗ್ ರಾಮನವಮಿ ದಿನವೇ ಮಾಡಿದೆ. ಒಂಥರ ಖುಷಿ ಆಯಿತು ನನಗೆ, ಒಂಥರ ಖುಷಿ ಆಯಿತು. ಯಾಕಂದರೆ ನನಗೆ ವಾಟ್ಸಪ್ಪಲ್ಲಿ ಸುಮಾರು ಜನ ನನಗೆ ಮೆಸೇಜ್ ಮಾಡಿದ್ರಿ, ಅದು ಖುಷಿ ಆಯಿತು ನನಗೆ. ಯಾಕಂತಂದರೆ ನೀವೆಲ್ಲ ಇಷ್ಟು ಇಷ್ಟಪಡ್ತಾಯಿದ್ರಲ್ಲ ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಿಗೆ ಬರಬೇಕು ಅಂತ. ಹೀಗೆ ಕೆಲವೊಂದು ಹೇಗೆ ಅಂದರೆ ನಮಗೇನೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತಲೇ ಕೂತ್ಕೊಂಡ್ಬಿಡ್ತೀವಿ. ಹೆಣ್ಮಕ್ಳು ಆಲ್ಮೋಸ್ಟ್ ಹಾಗೆ ಯಾವ ಒಂದು ಕೆಲಸ ಮಾಡೋದಕ್ಕೂ ಕೂಡ ಭಾಳ ಹೆದರುವಂಥದ್ದಿರುತ್ತೆ. ಅದು ನಮ್ಮ ಥರ ಇದ್ದರೆ ಮಾತ್ರ, ಎಲ್ಲರೂ ನಮ್ಮ ಹಾಗೆ ಹೆದರ್ತಾರೆ ಅಂತ ಹೇಳಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಭಾಳ ಧೈರ್ಯವಾಗಿರ್ತಾರೆ, ಎಲ್ಲದಕ್ಕೂ ಮುನ್ನುಗ್ಗಿ ಹೋಗ್ತಾರೆ. ಬಟ್ ನಮಗೇನು ಅಂದರೆ ಏನು ಒಂದು ಮಾಡೋದಕ್ಕೂ ಭಯ. ಈಗಂತೂ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ನಾವು ಯೂಸ್ ಮಾಡ್ತೀವೋ ಒಳ್ಳೆ ರೀತಿಯಾಗಿರುತ್ತೋ ಅಷ್ಟೇ ಕೆಲವೊಂದು ಟೈಮಲ್ಲಿ ಕೆಟ್ಟದಾಗೂ ಕೂಡ ಆಗ್ಬಿಡುತ್ತೆ. ಆ ಒಂದು ಭಯನೂ ಕೂಡ ನನ್ನಲ್ಲಿ ತುಂಬಾ ಇತ್ತು. ಹಾಗಾಗಿ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅಕೌಂಟ್ಸ್ಗಳ್ನು ಓಪನ್ ಮಾಡಿಕೊಂಡು ಎಲ್ಲದರಲ್ಲೂ ಇರೋದು ಅನ್ನೋ ಥರ ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ದಿನೇ ದಿನೇ ಕೆಲವೊಂದು ನೋಡ್ತಾ ಇದ್ದಾಗ ನನಗೂ ಅನ್ನಿಸ್ತು, ಯಾಕೆ ಹೆದರ್ಕೊಂಡಷ್ಟು ಹೆದರ್ಕೊಳ್ತಾನೆ ಇರ್ತೀವಿ. ನಾವು ಯಾವ ರೀತಿ ಒಳ್ಳೇದಾಗಿ ತೊಗೋತೀವೋ ಎಲ್ಲನೂ ಒಳ್ಳೇದಾಗಿ ಸಿಗುತ್ತೆ. ನಾವು ಕೆಟ್ಟದಾಗಿ ಯೋಚನೆ ಮಾಡಿದ್ರೆ ಮಾತ್ರ ಪ್ರತಿಯೊಂದು ಕೆಟ್ಟದಾಗೋದು. ತಲೆ ಕೆಡಿಸ್ಕೊಳ್ಳೋದು ಬೇಡ, ಒಂದು ಟ್ರೈ ಮಾಡೋಣ ಅಂತ ಜಸ್ಟ್ ಇನ್ಸ್ಟಾಗ್ರಾಮ್ ಮಾತ್ರ ಪೇಜ್ ಓಪನ್ ಮಾಡ್ಕೊಂಡಿದ್ದೀನಿ. ಇನ್ನೂ ಫೇಸ್ಬುಕ್ಕಿಗೆಲ್ಲ ಬಂದಿಲ್ಲ. ನೋಡೋಣ, ಫಸ್ಟು ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀನಿ, ಮೇಂಟೈನ್ ಮಾಡ್ತೀನಿ ನೋಡಿಕೊಂಡು ಆ ನಂತರ ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡೋದು. ನಾನೇ ಯಾಕಪ್ಪ
ಸೈಜ್ ಕ್ಲೀನ್ ಮಾಡಿಲ್ಲ.
ಎಲ್ಲ ಮಾಡಿದ್ದೀನಲ್ಲಪ್ಪ. ಫೈನಲಿ ಇವಾಗ ರೆಡಿ, ದೇವ್ರ ಮನೆ ರೆಡಿ ಆಯಿತು, ದೇವರಿಗೆ ನೈವೇದ್ಯನೂ ರೆಡಿ ಆಯಿತು. ಈಗ ಬಾಗಿಲಿಗೆ ಅರಿಶಿನ ಕುಂಕುಮ ಇಡಬೇಕು. ಟವಲೆಲ್ಲ ಇತ್ತು ಒಣಗಾಕಮ್ಮ. ನನ್ನ ಮಗಳು ಯಾಕೋ ಬರೀ ಮಲ್ಕೊಂಡು ಬಿದ್ದು ಒದ್ದಾಡೋ ಥರ ಇದೆ. ತಗೋ ರಂಗೋಲಿ ಬಿಡೋಣ, ಆಚೆ ಇಟ್ಕೊ. ಅರಿಶಿನ ಕುಂಕುಮ ತಗೊಳ್ಳ.
ಯಾವ ರಂಗೋಲಿ ನೋಡ್ಲ?
ಇದನ್ನು ಇನ್ನು ಯಾವುದು ನೋಡ್ಬೇಡ, ನಾನು ಸಿಂಪಲಾಗಿರೋದು ಅಷ್ಟೇ ಬಿಡೋದು, ಯಾವುದು ದೊಡ್ಡದು ಪಡ್ದು ಇಲ್ಲಿದೆ.
ಆಹಾ ಆಹಾ ಆಹಾ. ನಮ್ಮಮ್ಮ ಹಬ್ಬದ ದಿವಸನೂ ನೀಟಾಗಿ ಬಿಡಲ್ಲ,
ಹಬ್ಬದ ದಿನ ನೀವು ಏನೋ ದೊಡ್ಡದಾಗಿ ನೀಟಾಗಿ ಬಿಡಲ್ಲ ಅಂತೆ ನೋಡಿ. ಏನೆಲ್ಲ ಮಾಡಿದ್ರು ಇಷ್ಟೇ,
ದೊಡ್ಡದಾಗಿ ಬಿಡಲ್ಲ ಅಂತ ಸಣ್ಣದಾಗಿ ಪುಟ್ಟದಾಗಿ
ದೊಡ್ಡದಾಗಿ ಬಿಡಲ್ಲ. ನನಗೆ ನಮ್ಮ ಮನೆ ಮುಂದೆ ಚಿಕ್ಕದಿರೋದು ಫ್ರೆಂಡ್ಸ್ ಜಾಗ, ನಾವು ಹಾಗಾಗಿ
ಮತ್ತೆ ಚಿಕ್ಕದಾಗಿ ಹುಡುಕ್ತೀನಿ ಯಾವಾಗಲೂ, ಅದನ್ನೇ ಬಿಡಿಸ್ತಾನೆ ಇರ್ತಾರೆ. ನೋಡಿ ನೋಡಿ ನೋಡಿ, ದೇವರಿಗೂ ಸ್ಪೇಸ್ ಆಯ್ತೋಗಿರುತ್ತೆ ಅಷ್ಟೇ.
ನಾನು ಮಾಡೋದನ್ನ ನೋಡಿ ದೇವ್ರಿಗೂ ಬೇಜಾರಾಗೋಗಿದೆ ಅಂತ ಏಕೈಕ ಕುಲಪುತ್ರ ಇವನೇ. ತಗೊಳ್ಳಿ ಇಟ್ಕೊಳ್ಳಿ, ನಾನು ಬಾಗಿಲಿಗೆ ಅರ್ಶಿನ ಕುಂಕುಮ ಇಡ್ತೀನಿ.
ಬ್ಯಾಡನ ಬೇರೆ.
ಕ್ಯಾಮ್ರಾಮ್ಯಾನ್ ಆದರೂ ಆಗಿ ಕೆಲಸ ಮಾಡಿ. ರಜದಲ್ಲಿ ಓದೋದಂತೂ ಇಲ್ಲ, ಫಿಕ್ಸ್ ಹಾಕಿದ್ದಾರೆ. ಹಾಗಾಗಿ
ಹಾಂ,
ಅಟ್ಲೀಸ್ಟ್ ಕ್ಯಾಮ್ರಾಮ್ಯಾನಾಗಾದರೂ ಕೆಲಸ ಮಾಡಿ ಅಲ್ವಾ ಫ್ರೆಂಡ್ಸ್? ಇನ್ನೇನು ಮಾಡೋದು, ಆ ಕೆಲಸಕ್ಕಾದರೂ ಇಟ್ಕೊತೀವಿ, ಆ ಕೆಲಸನಾದರೂ ಮಾಡಲಿ. ಅದು ಸರಿಯಾಗೂ ಮಾಡ್ತಾಯಿಲ್ಲ, ನೀಟಾಗೂ ಮಾಡ್ತಾಯಿಲ್ಲ, ಏನು ಮಾಡೋದು ಹೇಳಿ, ಏನೂ ಮಾಡೋಕ್ಕಾಗಲ್ಲ.
ಇರಮ್ಮ.
ಯಾವಾಗಲೂ ಫಸ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆ ನಂತರನೇ ದೇವ್ರ ಮನೆ ಕ್ಲೀನ್ ಮಾಡೋದು, ಆಮೇಲೆ ನೈವೇದ್ಯ ಮಾಡೋದು ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಬಟ್ ಇವತ್ತು ಫಸ್ಟು ಒಳಗಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಬಾಗಿಲಿಗೆ ಅರಿಶಿನ ಕುಂಕುಮ ಇಡೋಕ್ಕೆ ಬಂದಿದ್ದೀನಿ. ಯಾಕೆ ಅಂತಂದರೆ ಪಾಟ್ಗೆಲ್ಲ ನೀರು ಹಾಕಿರ್ತೀವಿ, ಆ ನೀರು ಏನಂದರೆ ಎಕ್ಸ್ಟ್ರಾಸ್ ಇರೋದೆಲ್ಲ ಪ್ಲೇಟಿಂದ ಹೊರಗಡೆ ಎಲ್ಲ ಸೋರುತ್ತೆ. ಆ ಸೋರಿದಾಗ ಮತ್ತು ನಾನು ರಂಗೋಲಿ ಬಿಟ್ಟಾಗ ಎಲ್ಲ ಬಂದು ಆ ರಂಗೋಲಿ ಮೇಲೆ ನೀರು ಹೋಗುತ್ತೆ. ಅದಕ್ಕೋಸ್ಕರ ಆ ಪಾಟಿಗೆಲ್ಲ ಏನು ನೀರು ಹಾಕಿದೆ ಆ ನೀರೆಲ್ಲ ಸೋರಿ ಫುಲ್ಲು ಹೊರಗಡೆ ಬಂದಮೇಲೆ ಆಮೇಲೆ ನೀರನ್ನೆಲ್ಲ ಮತ್ತೆ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ರಂಗೋಲಿ ಬಿಡೋಣ. ಅದಕ್ಕೆ ಮೊದಲು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮತ್ತು ನೈವೇದ್ಯಕ್ಕೆಲ್ಲನೂ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಬರೋಣ ಅಂತ ಕಂಪ್ಲೀಟ್ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಕೋಸಂಬರಿ ಅಂತೂ ಇವತ್ತು ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ಕೆಲವೊಂದು ಟೈಮಲ್ಲಿ ನಾವು ಒಗ್ಗರಣೆ ಎಲ್ಲ ಹಾಕಿ ಮಾಡ್ತೀವಿ, ಬಟ್ ಅಷ್ಟು ರುಚಿ ಇರೋಲ್ಲ. ಬಟ್ ಇವತ್ತು ನಾನು ಏನೂ ಒಗ್ಗರಣೆ ಹಾಕಿರಲಿಲ್ಲ, ಬರೀ ಸೌತೆಕಾಯಿ, ಕ್ಯಾರೆಟು, ಆಮೇಲೆ ಕಾಯಿ ತುರಿ, ಜೊತೆಗೆ ಹೆಸರುಬೇಳೆ ನೆನೆಸಿರೋವಂಥದ್ದು, ಸ್ವಲ್ಪ ಜೀರಿಗೆ ಇಷ್ಟೇ ಹಾಕಿ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಹಾಗೆ ಮನೆ ಮುಂದೆನೂ ಅಷ್ಟೇ ಸಿಂಪಲಾಗಿ ಒಂದು ರಂಗೋಲಿನೂ ಕೂಡ ಬಿಟ್ಟಿದ್ದಾಯಿತು.
ನಮತಾಂ ಕಾಮಧೇನುವೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಂ ಗುರು ಸಾಕ್ಷಾತ್ ಪರಬ್ರಹ್ಮ.
ಕೈ ಫುಲ್ ಅರಿಶಿನ.
ತೀರ್ಥ ಕೊಡಲ್ವಾ ಪಾಪ? ಮಜ್ಜಿಗೆ ಮತ್ತು ಪಾನಕ.
ಅಲ್ಲೇ ಮಾಡಿಟ್ಟಿದ್ದೀನಿ, ತೊಗೊಂಡು ಕುಡಿಯಪ್ಪ ಮಜ್ಜಿಗೆ ಪಾನ್ಕನ್ನ.
ಒಂದು ಗ್ಲಾಸ್ ಮಾನ್ಕ
ಆಯಿತಾ?
ಇಲ್ಲ, ಐಸ್ ತೆಗಿತಾನೆ ಎಲ್ಲ ಕಡೆ.
ಹಾಕೊಳ್ಳ, ಕುಡಿಲ್ಲ.
ಹ್ಞೂ, ತಿಂಡಿ ಕುಡಿ.
ನಾನು ಸ್ಮೆಲ್ಲಿ
ಯಾವ ಊರಿಗೆ ಹೋಗಿರೋದು ನಿಮ್ಮಪ್ಪ ಮದುವೆಗೆ?
ಕೆಂಗೇರಿಗೆ.
Wait, wait, wait.
ಹ್ಞೂ.
ಬರ್ಲಿ ನೀನೇನಾದ್ರೂ ಫುಲ್ ಒಂದು.
ಹಾಂ. ಫಸ್ಟು ಆಗಿದ ತಕ್ಷಣ ಕುಡಿತಾ ಇರಬೇಕು. ಹೆಂಗೈತಪ್ಪ, ಹೆಂಗಿದೆ?
ನೆನ್ನೆಗಿಂತ ಸೂಪರ್ ಆಗಿದೆ. ನೆನ್ನೆ ನಮ್ಮ ಅಕ್ಕನ್ ಮಾಡಿದ್ಕಿಂತ.
ಅದು ಜ್ಯೂಸು, ಇದು ಪಾನಕ.
ಅರಿಶಿನ.
ಓ ನೋ.
ಚೆನ್ನಾಯ್ತಾ? ಸಮಾಧಾನ ಆಯ್ತಾ? ನಿಮ್ಮ ಅಪ್ಪಂಗೂ ಫಸ್ಟು ಕರ್ಬೂಜ ಹಣ್ಣು ಜ್ಯೂಸ್ ಕುಡಿತೀರಾ ರೀ? ಫಸ್ಟು ತಿಂಡಿ ತಿಂದ್ಬಿಟ್ಟು ಕುಡಿತಾರಂತ ನೋಡಿ. ತಿಂಡಿ ತಿನ್ನೋಣ. ಫೈನಲಿ ಪೂಜೆ ಆಯಿತು. ಇದಿಷ್ಟು ನಮ್ಮ ಮನೇಲಿ ಸಿಂಪಲಾಗಿ ಮಾಡುವಂಥ ರಾಮನವಮಿ ಪೂಜೆ ಆಯಿತು.
ಚೆಲ್ಲಿಲ್ವಪ್ಪ ಇನ್ನು? ಚೆಲ್ಲಿರ್ಬೇಕಲ್ಲ ದಪ್ಪದು.
ಪೂಜೆ ಆಗ್ತಾ ಇದ್ದಂಗೆ ತಿಂಡಿನೂ ಕೂಡ ರೆಡಿ ಇತ್ತು. ಬಿಸಿ ಬಿಸಿಯಾಗಿ ತಟ್ಟೆ ಇಡ್ಲಿ, ವಡೆ ಮತ್ತು ಪಲಾವ್ ಎಲ್ಲ ತೊಗೊಂಬಂದಿದ್ರು. ಅಂದರೆ ರೈಸ್ ಬಾತ್ ಅಂತ ಕರಿತೀವಿ ಇಲ್ಲಿ, ಪಲಾವ್ ಅನ್ನೋದಕ್ಕಿಂತ ರೈಸ್ ಬಾತ್ ಅನ್ನೋದು ಜಾಸ್ತಿ. ತುಂಬ ಚೆನ್ನಾಗಾಯಿತು. ತಿಂಡಿ ಎಲ್ಲ ತಿಂದಮೇಲೆ ಇನ್ನೇನಿದ್ರು ಸ್ವಲ್ಪ ರೆಸ್ಟ್ ಅನ್ನೋ ಥರ ಮಾಡೋ ಅಂಥದ್ದು.
ನೀನು ಒಳಗೆ ಬರ್ತಾ ಇದ್ದಂಗೆ ಹಳೆ ಪಾತ್ರೆ, ಹಳೆ ಕಬ್ಬಣ ಪೇಪರ್ ಬರ್ತಾವ್ರೆ ನೋಡು.
ಪ್ರಸಾದ
ಹಳೆ ಪಾತ್ರೆ ಮಾರ್ಕೊಂಡ್ ಬರ್ತಾ ಇದ್ದಾನೆ ನನ್ನ ಮಗ ಅಂತ.
ಅಪ್ಪಂಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಫಸ್ಟ್ ಮನ್ಗೆ ಹೋಗಿ ಬಂದೆ.
ನಂಗೆ ಗೊತ್ತು ಬಿಡಪ್ಪ, ನೀನು ರೋಡ್ ರೋಡ್ ಸುತ್ಕೊಂಬರೋಕ್ಕೆ ರೆಡಿ ಇದ್ದೀರಾ ಅಂತ.
ದಾಹ ಆಗಿತ್ತಾ?
ಹಾಂ, ಮನೇಲೇನು ಮಜ್ಜಿಗೆ ಮಾಡಿಲ್ವಾ ನಾನು?
ಹೆಂಗಿರು ಹೋಗು ಬೇಜಾರ.
ಏನು ಮಾಡಿಲ್ಲ ಹೇಳು, ಏನು ಮಾಡಿಲ್ಲ?
ಒಂದು ಪಾನಕ ಕುಡ್ದೆ, ಇವಾಗ ತೊಗೊಂಬಂದೆ ಪ್ರಸಾದನ ಲಾಡು.
ಹಾಂ,
ಯಬ್ಬ,
ನನ್ನ ಮಗಳು ಉಪ್ಪು ಕಡಿಮೆ ಹಾಕಿದ್ದೀನಿ ಅಂದ್ಬಿಟ್ಟು ಒಂದು ರಾಶಿ ಉಪ್ಪು ಇದ್ಬಿಟ್ಟಿದ್ದಾಳೆ ಮಜ್ಜಿಗೆ.
ಅಲ್ಲೂ ಉಪ್ಪು ಉಪ್ಪು, ಫುಲ್ ಉಪ್ಪು.
ಹ್ಞೂ,
ಮಜ್ಜಿಗೆ ಮಾತ್ರ ಸಖತ್ ಉಪ್ಪಲ್ಲಿ.
ಇಲ್ಲೂ ನಿನ್ನ ಮಗಳು, ನಿಮ್ಮ ಮಗಳಂತ ಇದ್ದೀನಿ, ನಿಮ್ಮ ಅಕ್ಕ. ಉಪ್ಪು ಉಪ್ಪು. ತಿಂಡಿ ತಿಂದಾಯಿತು ಫ್ರೆಂಡ್ಸ್. ತಿಂದು ಸುಸ್ತಾಯಿತು. ಬೆಳಗ್ಗೆಯಿಂದ ಒಂದೇ ಸಮ ಕೆಲಸಗಳು ಅದು ಇದು ಮಾಡ್ತಾನೆ ಇರ್ತೀವಲ್ಲ, ಹಾಗಾಗಿ ಸುಸ್ತಾದಂಗೆ ಆಯಿತು. ಹಾಗೆ ಕೂತೆ, ಹಾಗೆ ಏನೋ ಒಂದು ಪಾರ್ಸಲ್ ಬಂತು. ಪಾರ್ಸಲ್ನ ನೋಡ್ತಾ, ಇಲ್ಲೇ ಇಟ್ಟಿದ್ದೀನಿ ಪಾರ್ಸೆಲ್. ಆ ಪಾರ್ಸಲ್ನ ನೋಡ್ತಾ ಕೂತೆ. ನನ್ನ ಮಗ ರೋಡ್ ರೋಡು ಬೀದಿ ಬೀದಿ ಸುತ್ಕೊಂಡು ಮುಖ ಎಲ್ಲ ರೆಡ್ ಆಗಿಬಿಡುತ್ತೆ. ಅವ್ನಿಗೆ ಏನಂತ ಗೊತ್ತಿಲ್ಲ, ಅವ್ನು ಬಿಸಿಲಿಗೆ ಹೋದರೆ ಸಾಕು ಮುಖ ಫುಲ್ಲು ಕೆಂಪಾಗಿಬಿಡತ್ತೆ. ಯಾವ ಲೆವೆಲ್ಗೆ ಅಂತಂದರೆ ಒಂಥರ ಟೊಮೆಟೊ ಹಣ್ಣು ರೆಡ್, ಅವ್ನ ಟೀ ಶರ್ಟು ಅವ್ನ ಮುಖ ಎರಡು ಒಂದೇ ಕಾಣಿಸ್ತಾ ಇರುತ್ತೆ. ಇವಾಗ ನಮ್ಮ ಏರಿಯಾದಲ್ಲಿ ಫಸ್ಟ್ ಮೈನಲ್ಲಿ ರಾಮನ ದೇವಸ್ಥಾನ ಇದೆ. ಅದು ಅವರು ಪಾಪ ವರ್ಷಕ್ಕೆ ಒಂದೇ ಸರಿ ಬಾಗಿಲು ತೆಗೆಯೋದು, ಒಂದೇ ಸರಿ ಪಾಪ ಬಾಗಿಲು ತೆಗೆಯೋದು ನಮ್ಮ ಏರಿಯಾದಲ್ಲೂ, ಯಾವಾಗಲೂ ಪೂಜೆ ಮಾಡಲ್ಲ.
ರಾಮನ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು. ಇಲ್ಲ, ತೆಗಿತಾರೆ, ಟ್ಯೂಷನ್ ಮಾಡ್ತಾರೆ ಅಲ್ಲಿ.
ಹಾಂ
ಹೌದು, ಹ್ಞೂ, ಒಳಗಡೆ ಅಡ್ಮಿಷನ್ ಮಾಡ್ತಾರೆ.
ದೇವಸ್ಥಾನದಲ್ಲಿ ಏನೋ ನಮ್ಗೆ ಗೊತ್ತಿಲ್ಲ. ರಾಮನವಮಿ ಅಂತ ಏನು ಸ್ಪೆಷಲ್ ಅಡುಗೆ ಅಂತೆಲ್ಲ ಏನೂ ಮಾಡಿರಲಿಲ್ಲ. ಯಾಕಂದರೆ ಬೆಳಗ್ಗೆ ತಿಂದಿದ್ದೇ ನಮಗೆ ಜಾಸ್ತಿ ಆಗಿತ್ತು. ಜೊತೆಗೆ ಪಾನಕ, ಮಜ್ಜಿಗೆ, ಕೋಸಂಬರಿ ಇದೇ ಮನೇಲಿ ಇನ್ನೂ ತುಂಬ ಇತ್ತು. ಹಾಗೂ ಅಂದ್ಕೊತಾ ಇದ್ದೆ ಏನಾದರೂ ಮಕ್ಕಳಿಗೆ ವಡೆ, ಬೋಂಡ ಈ ಥರ ಏನಾದರೂ ಮಾಡೋಣ ಅಂತ. ಆಮೇಲೆ ಅನ್ನಿಸ್ತು ಬೇಡ, ಸಂಜೆ ಮಕ್ಕಳಿಗೆ ಮಸಾಲೆ ಪುರಿ ಏನಾದರೂ ಕೊಡ್ಸೋಣ ಅಂತ. ಯಾಕಂದರೆ ಆಲ್ಮೋಸ್ಟ್ ಒಂದು 3 ತಿಂಗಳು ಮೇಲೆ ಆಯಿತು ಅಂತ ಅಂದ್ಕೊಳ್ತೀನಿ ನಾನು ಮಸಾಲೆ ಪುರಿ ಎಲ್ಲ ತಿಂದು. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಎಲ್ಲರೂ ಹುಷಾರು ತಪ್ಪದೆ ಆಗಿದ್ದರಿಂದ ನಾವು ಚಾಟ್ಸ್ ಅಂತ ತಿನ್ನೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಅಂದ್ಕೊಂಡಿದ್ದೆ ಮನೇಲಿ ಏನೂ ಅಡುಗೆ ಬೇಡ, ಸಾಕು, ಸಿಂಪಲ್ಲಾಗಿ ಸೊಪ್ಪು ಸಾರು ಅಡುಗೆ ಮಾಡಿಟ್ಬಿಟ್ಟು ಹೊರಗಡೆ ಹೋಗೋಣ, ಸಾಯಂಕಾಲ ಹೊರಗಡೆ ಹೋಗಿ ತಿನ್ನೋಣ ಅಂತ. ಆಮೇಲೆ ನನಗೆ ನಮ್ಮಮ್ಮ ಯೋಚನೆ ಬಂದರು. ಯಾಕಂದರೆ ಇವಾಗ ಹೇಗೆ ಅಂತಂದರೆ ಅಪ್ಪ ಹೊರಗಡೆದೇನು ತಿನ್ನೋಂಗಿಲ್ಲ, ಬಟ್ ಆ ಪಾಪ ಅಮ್ಮನೂ ಏನೂ ತಿಂತಾಯಿಲ್ಲ. ನಾವು ಎಷ್ಟು ಅಂತ ಮನೇಲಿ ಎಲ್ಲನೂ ಅಡುಗೆ ಮಾಡೋಕ್ಕಾಗತ್ತೆ. ಕೆಲವೊಂದು ಟೈಮಲ್ಲಿ ಚಾಟ್ಸ್ ಎಲ್ಲನೂ ಕೂಡ ನಮಗೆ ಮನೇಲಿ ಮಾಡಬೇಕು ಅಂದರೆ ಈ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೇ ಸಾಕಾಗಿರುತ್ತೆ. ಅದ್ರ ಜೊತೆಗೆ ಅದನ್ನು ಕೂಡ ಮಾಡ್ಕೋಬೇಕು ಅಂದರೆ ಇನ್ನೂ ಟೈಮ್ ಜಾಸ್ತಿ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಬೇಡ, ಹೊರಗಡೆನೇ ತೊಗೊಂಡು ಹೋಗ್ಬಿಡೋಣ ಅಮ್ಮ ಮನೆಗೆ ಅಂತೆಲ್ಲ ಅಂದ್ಕೊಂಡೆ. ಅದಕ್ಕೋಸ್ಕರ ಇವತ್ತು ಸಿಂಪಲಾಗಿ ಮಧ್ಯಾಹ್ನ ಬೇಳೆ ಉಪ್ಸಾರು, ಸೊಪ್ಪಿನ ಪಲ್ಯ ಈ ಥರ ಮಾಡೋದು ಅಂತ. ಯಾಕಂದರೆ ಮೊನ್ನೆ ಅಮ್ಮ ನಾವು ಎಲ್ಲ ಕೂತ್ಕೊಂಡು ಒಂದಷ್ಟು ಸೊಪ್ಪೆಲ್ಲ ಬಿಡಿಸಿದ್ವಿ, ಅದೇ ಸೊಪ್ಪಿತ್ತು. ಆ ಸೊಪ್ಪು ಅಮ್ಮನೂ ಸ್ವಲ್ಪ ನನಗೂ ಕೊಟ್ಟು ಕಳಿಸಿದ್ರು, ಸರಿ ನೀನು ಮನೇಲೇ ಮಾಡ್ಕೋ, ಸೊಪ್ಪು ಉಪ್ಸಾರಾದರೂ ಮಾಡ್ಕೋ, ಬಸ್ಸಾರಾದರೂ ಮಾಡ್ಕೋ ಅಂತ. ಖಾರನೂ ಕೂಡ ಇತ್ತು. ಅದಕ್ಕೆ ನಾನೇನು ಮಾಡಿದೆ, ಉಪ್ಸಾರೇ ಮಾಡಿಬಿಡೋಣ ಬೆಸ್ಟು, ಒಂಥರ ನಮಗೆ ತುಂಬ ಇಷ್ಟ ಆಗುತ್ತೆ ಉಪ್ಸಾರು. ಬಟ್ ನನಗೆ ನಾನು ಮಾಡೋದಕ್ಕಿಂತ ಹೆಚ್ಚಾಗಿ ಅಮ್ಮ ಮಾಡೋ ಉಪ್ಸಾರು ನಂಗೆ ಭಾಳ ಇಷ್ಟ ಆಗುವಂಥದ್ದು. ಬಟ್ ಆದರೂ ಕೂಡ ಮಾಡಿದೆ. ಇವತ್ತೇನಾಗೋಯ್ತು ಅಂತಂದರೆ ಉಪ್ಸಾರು ಮಾಡಬೇಕಾದ್ರೆ ಆ ಬೇಳೆ ಮತ್ತು ಹೆಸ್ರುಕಾಳು ತುಂಬ ಜಾಸ್ತಿ ಬೆಂದೋಗ್ಬಿಟ್ಟಿತ್ತು. ಅದು ಜಾಸ್ತಿ ಬೆಂದೋಗ್ಬಿಟ್ರೆ ಒಂಥರ ಸ್ಮ್ಯಾಶ್ ಆದಂಗೆ ಆಗ್ಬಿಡುತ್ತೆ ಬೇಳೆ ಮತ್ತು ಹೆಸ್ರುಕಾಳು. ಆ ಸಾಂಬಾರೆಲ್ಲೋ ಸ್ವಲ್ಪ ಟೇಸ್ಟು ಕಡಿಮೆ ಆದಂಗೆ ಅನಿಸ್ಬಿಡುತ್ತೆ. ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಇವಾಗ ಮಜ್ಜಿಗೆ ಮಾಡ್ತಿದ್ದಾಳೆ. ಯಾಕೋ ತುಂಬ ದಾಹ ಆಗ್ತಾಯಿದೆ ಫ್ರೆಂಡ್ಸ್. ಎಷ್ಟು ಮಜ್ಜಿಗೆ ಕುಡಿದ್ರು ಇನ್ನೂ ಕುಡಿಯೋಣ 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 ಅನ್ನಿಸ್ತಾನೆ ಇದೆ. ಟಿವಿ ಆಫ್ ಮಾಡಿದ್ದಾವ? ಬರ್ತಾರೆ ಇವಾಗ, ಬರ್ತಾರೆ ಬರ್ತಾರೆ ಇವಾಗ. ಸೊಪ್ಪು ಉಪ್ಸಾರು ಅನ್ನ. ನಿಮ್ಗೆ ಊಟ ಬೇಕವ? ನಮಗಂತೂ ಊಟ ಬೇಡ, ಅನ್ನ ಮಾಡಿದ ಹಂಗೆ ಇದೆ, ಕೋಸಂಬರಿ ಇದೆ ಹಾಕೊತೀನಿ.
ಮಜ್ಜಿಗೆ ಕುಡಿತೀನಿ. ಬೇಡ ಬೇಡ, ನಂಗೆ ಕೋಸಂಬರಿ ಇಷ್ಟ ಇಲ್ಲ.
ಏಕೈಕ ಮಗಳು ನೀನು ಒಬ್ಬಳೇ ಇರಬೇಕು.
ನಂಗೆ ಅಷ್ಟು ಇಷ್ಟ ಇಲ್ಲ. ಬರೀ ಸೌತೆಕಾಯಿ ಇಟ್ಕೊಳ್ಳಿ, ಹೆಸರು ಬೇಳೆ ಎಲ್ಲ ಇಷ್ಟ ಇಲ್ಲ.
ನಮ್ಮ ಅಪ್ಪಂಗೆ ಒಂದು ಲೋಟ ಮಜ್ಜಿಗೆ ಕೊಡವ, ತಣ್ಣಗೆ ಕೂತ್ಕೊಳ್ಳಿ ಅಡುಗೆ ಆಗೋವರೆಗೂ. ಕೋಸಂಬರಿ ಹಾಕೊಡವ, ಒಂದು ಬಟ್ಲಲ್ಲಿ ತಿನ್ಲಿ ಕೂತ್ಕೊಂಡು ನಿಮ್ಮಪ್ಪ. ಇಲ್ಲಾಂದರೆ ಪಾತ್ರೆ ಚಿಕ್ಕದಾಯ್ತು, ಸೊಪ್ಪು ಜಾಸ್ತಿ ಆಯ್ತು.
ಏನಾಗಲ್ಲ ಹಾಕ.
ಏನು ಮಾಡೋದು?
ಕೆಲವೊಂದು ಟೈಮಲ್ಲಿ ಪಾತ್ರೆಗಳು ತೊಳಿಬೇಕು ಅಂತ ಏನೋ ಮಾಡೋಕ್ಕೋಗಿ ಏನೋ ಮಾಡ್ತೀವಿ ಅನ್ನೋ ಥರ ಆಗುತ್ತೆ. ನನಗೀಗ ಹಂಗೆ ಆಗಿದ್ದು. ಬೇಳೆನೂ ಮತ್ತು ಹೆಸರುಕಾಳು ಬೇಯೋದಕ್ಕೆ ಇಟ್ಟಿದ್ದು ಕುಕ್ಕರು ತುಂಬ ಚಿಕ್ಕದಾಯಿತು, ಸೊಪ್ಪು ನೋಡಿದ್ರೆ ಜಾಸ್ತಿ ಆಗ್ತಾಯಿದೆ. ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂದ್ಕೊಂಡು ನಾನು ಕೊನೆಗೆ ಅದನ್ನೇ ಸ್ವಲ್ಪ ಬೆಂದಮೇಲೆ ಬೆಂದಮೇಲೆ ಸೊಪ್ಪನ್ನು ಹಾಕ್ತಾ ಹೋದೆ. ಒಂದು ಸ್ವಲ್ಪ ಜಾಸ್ತಿ ಬೆಂದಂಗೆ ಆಗೋಗ್ಬಿಟ್ಟಿತ್ತು. ಬಟ್ ಏನೋ ಒಟ್ನಲ್ಲಿ ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದೊಂದ್ಸರಿ ಅಡುಗೆಗಳು ಇಂಟ್ರೆಸ್ಟ್ ಇದ್ದು ಮಾಡಬೇಕು ಅಂತ ಮಾಡಿದ್ರೆ ನೀಟಾಗಿ ತುಂಬ ಚೆನ್ನಾಗಿ ಮಾಡ್ತೀವಿ. ಕೆಲವೊಂದು ಟೈಮಲ್ಲಿ ಇಂಟ್ರೆಸ್ಟ್ ಇರಲ್ಲ, ಏನೋ ಒಂದು ಮಾಡಬೇಕು ಅಂತ ಮಾಡ್ತೀವಿ, ಆದರೂ ಚೆನ್ನಾಗಿರುತ್ತೆ. ಅದು ಯಾಕೋ ಗೊತ್ತಿಲ್ಲ, ಇವತ್ತಂತೂ ಅಷ್ಟೊಂದು ಸೂಪರ್ ಅನ್ನೋ ಥರ ಅಡುಗೆ ಇರಲಿಲ್ಲ. ನಮ್ಮ ಮನೆಯವ್ರು ಏನೋ ತಿನ್ನಬೇಕಲ್ಲ ಅಂತ ಹೇಳಿ ತಿಂದರು. ಅದೇ ಹೇಳ್ತಾಯಿದ್ರು, ಬೆಳಗ್ಗೆನೂ ಏನೂ ತಿಂಡಿ ಮಾಡೋಂಗಿರಲಿಲ್ಲ, ನಿನಗೆ ಮಧ್ಯಾಹ್ನ ಒಂದೇ ಟೈಮ್ ಅಡುಗೆ ಮಾಡೋದಿದ್ದಿದ್ದು, ಅದು ಯಾಕೆ ಸಾಂಬಾರು ಇವತ್ತು ಈ ಥರ ಮಾಡಿದ್ಯಾ ಅಂತ. ಏನೋ ಸೊಪ್ಪು ಚೆನ್ನಾಗಿಲ್ಲ ಅನಿಸುತ್ತೆ, ಅದಕ್ಕೆ ಸಾಂಬಾರು ಚೆನ್ನಾಗಾಗಿಲ್ಲ ಅಂದೆ. ಏನಾದರೂ ಈ ಥರ ಸಾಂಬಾರು ಅಥವಾ ಅಡುಗೆ ಮಾಡೋದು ಏನಾದರೂ ಒಂದು ಹಾಳಾಯಿತು ಅಂದರೆ, ಅಥವಾ ನಾನ್ ವೆಜ್ ಏನಾದರೂ ಮಾಡಿದಾಗಲೂ ಅಷ್ಟೇ ಸಾಂಬಾರು ಏನೋ ಚೆನ್ನಾಗಾಗಿಲ್ಲ ಅಂದರೆ ನಾನು ಹಾಗೆ ಹೇಳೋದು, ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ಯಾವಾಗಲೂ ಮಾಡೋ ಮಸಾಲೆನೇ ಮಾಡೋದು, ನೀವು ತಂದಿರುವಂಥ ಮಟನ್ ಚೆನ್ನಾಗಿಲ್ಲ, ಇಲ್ಲ ಚಿಕನ್ ಚೆನ್ನಾಗಿಲ್ಲ, ಇಲ್ಲ ಸೊಪ್ಪೇ ಚೆನ್ನಾಗಿಲ್ಲ, ಈ ಥರದ್ದೇ ಏನೋ ಒಂದು ಹೇಳಿಬಿಟ್ಟು ಮ್ಯಾನೇಜ್ ಮಾಡೋದಾಗತ್ತೆ. ಫೈನಲಿ ಊಟ ಎಲ್ಲ ಆಯಿತು. ಮಜ್ಜಿಗೆ ಎಲ್ಲ ಒಂದು ಫುಲ್ಲು ಬೆಳಗ್ಗೆನೇ ಜಾಸ್ತಿ ಪಾತ್ರೆಯಲ್ಲಿ ಮಾಡಿಟ್ಟಿದ್ದೆ, ಅದನ್ನು ಕೂಡ ಎಲ್ಲ ಅಲ್ಲೇ ಇಟ್ಟಿದ್ದೆ, ಹೋಗ್ತಾ ಬರ್ತಾ ಕುಡಿತಾ ಇರಲಿ ಅಂತ. ಆನಂತರ ಮೂವಿ ಹಾಕಿದರು, ಪುಷ್ಪ 2 ಮೂವಿ. ನಾನಂತೂ ನೋಡೋಕ್ಕೆ ಆಗಿರಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಒಂದು 5-6 ಸರಿ ನೋಡಿದಾರೇನೋ, ಬಟ್ ನಾನು ಇವತ್ತೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 7 ಗಂಟೆ ಆಯ್ತಾ ಬಂತು. ಇವಾಗ ಫ್ರೆಶ್ ಅಪ್ ಆಗಿದ್ದು. ಪುಷ್ಪ 2 ಮೂವಿನ ಈಗ ನೋಡಿದ್ವಿ. ನಾವು ಲಾಸ್ಟ್ ಟೈಮ್ ನೋಡೋಣ ಅಂತ ಅಂದ್ಕೊಂಡ್ವಿ, ಮಕ್ಕಳ ಎಕ್ಸಾಮು ಓದಿಸೋದು ಬರೀ ಇದು ಅದು ಅದೇ ಆಗಿ TV ಮತ್ತು ನನಗೆ ಮೇಯ್ನ್ ಹುಷಾರಿರ್ಲಿಲ್ವಲ್ಲ ಸರಿಯಾಗಿ, ಹಾಗಾಗಿ ಮೂವಿ ಎಲ್ಲ ಏನೂ ನೋಡಿರಲಿಲ್ಲ. ಏನಂದರೆ ಏನೂ ನೋಡಿರಲಿಲ್ಲ ಮೂವಿ. ಫೈನಲಿ ಇವತ್ತು ಕಾಲ ಕೊಡು ಬಂತು ನಾನು ನೋಡೋದಕ್ಕೆ. ನನ್ನ ಮಕ್ಕಳೆಲ್ಲ ನೋಡಿದ್ರೋ ನನಗೆ ಗೊತ್ತಿಲ್ಲ, ಅಪ್ಪ ಮಕ್ಕಳೆಲ್ಲ ನನ್ನನ್ನು ಏನೂ ಕಾಯೋದಿಲ್ಲ, ಅವ್ರಿಗೆ ಹೆಂಗೆ ಬೇಕೋ ಹಂಗೆ ನೋಡ್ಕೊತಾ ಇರ್ತಾರೆ. ಬಟ್ ಇವತ್ತು ನನಗೆ ಕಾಲ ಕೂಡ ಬಂತು, ಫೈನಲಿ ಮೂವಿ ನೋಡಿದೆ, ಚೆನ್ನಾಗಿದೆ. ಬಟ್ ಫೈಟಿಂಗ್ ಸ್ವಲ್ಪ ಜಾಸ್ತಿ ಅನ್ನಿಸ್ತಪ್ಪ ನಂಗಂತೂ. ನಮಗೆಲ್ಲ ಫೈಟಿಂಗ್ ಅಷ್ಟು ಇಷ್ಟ ಆಗಲ್ಲ, ನನ್ನ ಮಗನಿಗೆ ತುಂಬ ಇಷ್ಟ, ಅವನಿಗೇನು ನೋಡ್ತಾನೆ. ಇವಾಗ ನಾನು ನನ್ನ ಮಗ ಇಬ್ಬರು.
ಶಾಪಿಂಗ್ ಹೋಗ್ತಾ ಇದ್ದೀವಿ. ಬರೀ
ಯಾರು ಹೇಳಿದ್ರು ನಿಂಗೆ ಶಾಪಿಂಗ್ ಹೋಗ್ತೇನೆ ಅಂತ? ಸೋಪಾ ಕುಚ್ಚು ಮುಖ ತೊಳೆಯೋ ಫಸ್ಟ್.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲೇ ನಮ್ಮ ಏರಿಯಾದಲ್ಲೇ ಇರುವಂಥ ರಾಮ ಮಂದಿರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ
ಆ ದೇವಸ್ಥಾನಕ್ಕ ನಾನೇನೋ ಬನಶಂಕರಿನೋ ಅಲ್ಲೋ ಇಲ್ಲೋ ಅನ್ಕೊಂಡೆ.
ಮಸಾಲೆ ಪುರಿ ತೊಗೊಂಡು ಮಸಾಲೆ ಪುರಿ ತೊಗೊಂಬರೋಣ ಅನ್ನೋ ಪ್ಲ್ಯಾನಿಂಗ್. ಅಂದರೆ ಅಮ್ಮ ಮನೆಗೆ ತೊಗೊಂಡೋಗೋಣ ಅಂತ.
ಮೇರಾ ಪ್ಲಾನ್.
ಎಲ್ಲರೂ ರೆಡಿ ಆಗಿದ್ದಾಯಿತು. ಈಗ ನಾವು ಹೊರಟ್ವಿ ಅಮ್ಮ ಮನೆಗೆ. ಅಮ್ಮ ಮನೆಗೆ ಹೋಗಿ ಅಮ್ಮನ ಮಾತಾಡಿಸ್ಕೊಂಡು ಮಸಾಲೆ ಪುರಿ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮಾಡಿ ಮುಗಿಸ್ಕೊಂಡು ಬರೋಣ. ಇಲ್ಲಿ ನನ್ನ ಮಗಳು, ಅಲ್ಲಿ ನನ್ನ ಮಗ, ನಮ್ಮ ಮೂರು ಜನದ ಒಂದು ಪಿಕ್ ತೊಗೊಳ್ಳೋಣ ಬನ್ರು.
ನಮ್ಮ ಅಕ್ಕ ಬಾಕ್ಸ್.
ನನ್ನ ಮಗಳು ಆಲ್ರೆಡಿ ನನ್ನ ಸ್ಟ್ರೈಟ್ ಆಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್.
ಹಟ್ ಹಟ್.
ಇನ್ನೊಂದು ಮೇ ಬಿ ಇನ್ 1 ಇಯರ್ ಅಂದ್ಕೊಳ್ತೀನಿ, ನನ್ನ ಮಗಳು ನನ್ನ ಸ್ಟ್ರೈಟ್ ಬರ್ತಾಳೆ. ನನ್ನ 5
ಇನ್ನೊಂದು 2 ಇಯರ್ಸ್,
ಆಲ್ರೆಡಿ ನಿಮ್ಮ
ಅಲ್ಲ,
2 ಇಯರ್ಸಲ್ಲಿ ನಾನು ನಿಮ್ಮ ಹೈಟ್ ಬರ್ತೀನಿ. 2 ಇಯರ್ಸ್ ಅಷ್ಟೇ ಸಾಕು ನನಗೆ.
ನಾನೇ ಕುಳ್ಳಿಯಾಗಿ ಹೋಗ್ತೀನಿ ನಮ್ಮ ಮನೇಲಿ ಎಲ್ಲರಿಗಿಂತ ಅಂತ ನನಗೆ ಅನಿಸ್ತಾ ಇದೆ ಯಾಕೋ ಇತ್ತೀಚೆಗೆ ನೋಡ್ತಾ ಇದ್ರೆ. ಈಗ ನನ್ನ ಮಗ ಬಂದು 4th pass ಆದ, ಈಗ 5th ಹೋಗ್ತಿದ್ದಾರೆ. 5th already ನನಗೆ ಕತ್ತುವರೆಗೂ ಬಂದಿದ್ದಾರೆ. ನನ್ನ ಮಗಳು ಸಾರಿ 7th pass ಆಯಿತು, ಈಗ 8th ಹೋಗ್ತಾ ಇದ್ದಾರೆ. ಆಲ್ರೆಡಿ ನನ್ನ ಕಿವಿಯಿಂದ ಮೇಲಿದ್ದಾರೆ.
ಒಂದೆರಡು ಇಂಚ್ ಡಿಫ್ರೆನ್ಸ್.
ಮೇ ಬಿ 10thಗೆಲ್ಲ ನನ್ನ ತಲೆಯಿಂದ ಮೇಲ್ಗೆ ಹೋಗಿರ್ತಾರೋ ಏನೋ, ಆವಾಗ ನಮ್ಮ ಮನೇಲಿ ಎಲ್ಲರೂ ಹಿಂಗಿರ್ತಾರೆ. ಈಗಲೇ ನಮ್ಮ ಮನೆಯವ್ರಿಗೆ ಭುಜದಿಂದ ಕೆಳಗಡೆ ಇದೀನೋ ಭುಜದ ಹತ್ರ ಇದೀನೋ ಗೊತ್ತಿಲ್ಲ.
ಅಪ್ಪನ ಯಾವಾಗಲೂ ನೋಡ್ಬೇಕಂದ್ರೆ ಹಿಂಗೆ
ನಮ್ಮ ಮನೇಲಿ ನಮ್ಮಮ್ಮ, ನಮ್ಮಪ್ಪ, ನಮ್ಮ ಫ್ಯಾಮಿಲಿ ಅಥವಾ ಫುಲ್ಲು ಆಲ್ಮೋಸ್ಟ್ ಎಲ್ಲರೂ ಹೈಟಿದ್ದಾರೆ. ನಾನು ಒಬ್ಬಳೇ ಕುಳ್ಳಿ ಅನ್ಸ್ತದೆ. ಇವರೆಲ್ಲ ಬೆಳೀತಾ ಇರೋದಕ್ಕೋ ಏನೋ ಗೊತ್ತಿಲ್ಲ ನನಗೆ, ನಾನು ತುಂಬ ಕುಳ್ಳಿ ಅನ್ನೋ ಥರ ಫೀಲ್ ಆಗ್ತಾ ಇದೆ ಫ್ರೆಂಡ್ಸ್.
ಬೆಳಿಬೇಕಿತ್ತಮ್ಮ.
ನಿಮ್ಮ ಅಜ್ಜಿ ತಾತ ಬೆಳೆಸಲಿಲ್ಲ, ಏನು ಮಾಡೋದು, ನಾನು ಕುಳ್ಳಿ ಮಾಡಿಬಿಟ್ಟಿದ್ದಾರೆ.
ಹೀಲ್ಸ್ ಮಾಡ್ಕೊ ಈಗ ಸಾಕು.
ಆಯಿತು ನಿಂತ್ಕೊಳ್ಳಪ್ಪ ಸಾಕು, ಹೋಗೋಣ ಇವಾಗ. ಇದಿಷ್ಟು ನಾವು ರೆಡಿಯಾಗಿರೋದು, ಹೊರಡೋಣ.
ಚಲೋ.
ನನ್ನ ಪ್ಲಾನ್ ಹೋಗಿದೆ.
ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಏರಿಯಾದಲ್ಲಿ ರಾಮನವಮಿ ಪೂಜೆ ಮಾಡಿದಂಥದ್ದು. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು ನನಗಂತೂ. ಯಾಕಂದರೆ ಹೂದೆಲ್ಲ ಡೆಕೋರೇಷನ್ ಮಾಡಿದರು, ಆನಂತರ ತುಂಬ ಚೆನ್ನಾಗಿ ಪುರೋಹಿತರೆಲ್ಲ ಬಂದು ಪೂಜೆ ಎಲ್ಲ ಮಾಡಿದರು. ಇಲ್ಲಿ ನಾನು ನೋಡ್ದಂಗೆ ಇಲ್ಲಿ ಜಾಸ್ತಿ ಯಾವಾಗಲೂ ಬರೋದಿಲ್ಲ ನಾನು ಈ ಕಡೆ ರೋಡಿಗೆ, ಯಾಕಂದ್ರೆ ನಮ್ದು ಇರೋದು ಒಂದು 4 ರೋಡ್ ಆದರೂ ಕೂಡ ಇದು ಫಸ್ಟು ಮೇನಲ್ಲೇ ಸಿಗುತ್ತೆ. ಬಟ್ ನಾನು ಅಷ್ಟಾಗಿ ದೇವಸ್ಥಾನಕ್ಕೆ ಹೋಗೋದೇ ಇಲ್ಲ ಈ ದೇವಸ್ಥಾನಕ್ಕೆ. ಅಂದರೆ ದೇವಸ್ಥಾನಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಏರಿಯಾದಲ್ಲೇ ಎಲ್ಲರೂ ಸೇರಿಕೊಂಡು ಒಂದು ಗುಡಿ ಥರ, ರಾಮನಿಗೆ ಅಂತಲೇ ಒಂದು ಗುಡಿ ಥರ ಮಾಡ್ಕೊಂಡಿರುವಂಥದ್ದು. ಬಟ್ ರಾಮನ ವಿಗ್ರಹ ಎಲ್ಲ ಇಲ್ಲ, ಬಟ್ ಫೋಟೋ ಇಟ್ಟು ಪೂಜೆ ಮಾಡುವಂಥದ್ದು. ಎಲ್ಲರೂ ಕೂಡ ಇಲ್ಲಿ ಸೇರ್ತಾರೆ. ಜೊತೆಗೆ ಈ ನಮ್ಮ ಏರಿಯಾ ಹುಡುಗರೆಲ್ಲ ಸೇರಿಕೊಂಡು ಹಬ್ಬಗಳೆಲ್ಲ ಮಾಡಿದಾಗ ಇಲ್ಲಿ ಎಲ್ಲ ಪೂಜೆ ಮಾಡೋದು, ಪ್ರಸಾದ ಕೊಡೋದು, ಪಾನಕ ಮಜ್ಜಿಗೆ ಕೋಸಂಬರಿ ಅಂತ ಬೆಳಗ್ಗೆಯಿಂದನೂ ಕಂಪ್ಲೀಟ್ ಕೊಡ್ತಾನೆ ಇದ್ದರು. ಈಗೂ ಸಂಜೆ ಕೂಡ ಎಲ್ಲರೂ ದೊಡ್ಡವರೆಲ್ಲ ಏರಿಯಾದಲ್ಲಿರೋ ಎಲ್ಲ ಅಂಕಲ್ಲು ಆಂಟಿ ಪ್ರತಿಯೊಬ್ಬರು ಸೇರಿರ್ತಾರೆ. ನಾನು ಎಲ್ಲ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ಅವ್ರನ್ನೆಲ್ಲ ತೋರ್ಸೋದಷ್ಟು ಸರಿ ಇರೋದಿಲ್ಲ ಅಂತ ನಾನು ಸುಮಾರು ಸರಿ ಹೇಳ್ತಾ ಇರ್ತೀನಿ. ಯಾಕಂದರೆ ವಿತೌಟ್ ಪರ್ಮಿಷನ್ ಬೇರೆಯವ್ರನ್ನೆಲ್ಲ ಕ್ಯಾಪ್ಚರ್ ಮಾಡೋದು ತಪ್ಪು ಅಂತ ಅನಿಸುತ್ತೆ. ಹಾಗಾಗಿ ನಾನು ನನ್ನ ಮಕ್ಕಳು ಮಾತ್ರ ಬಂದ್ವಿ. ದೇವ್ರಿಗೆ ನಮಸ್ಕಾರ ಮಾಡಿ, ಪೂಜೆ ಮಾಡಿ, ಪ್ರಸಾದ ಎಲ್ಲ ತಿಂದು ಆನಂತರ ನಾವು ಅಮ್ಮ ಮನೆಗೆ ಹೋಗಿದ್ದು.
ಹಸಿಟ್ಟೆಲ್ಲ ಒಂದೇ ಇಡ್ಬೇಕಲ್ಲ ಅಂತ ನೈಟಿ ಹಾಕೊಂಡೆ ನಾನು. ಹೊಸ ಸೀರೆ ಉಟ್ಕೊಂಡಿದ್ದೆ ಇವತ್ತು.
ಅಯ್ಯೋ, ರೇಷ್ಮೆ ಸೀರೆ ಉಟ್ಕೊಂಡಿದ್ರು ನಮ್ಮಮ್ಮ ಅಂತ.
ನೀ ಮಾತ್ರ.
ಹೊಸ ಸೀರೆ ಅಂತೆ.
ಹೊಸ ಸೀರೆ ಉಟ್ಕೊಂಡಿದ್ದೆ ನಾನು ನಿಮ್ಮಂಗೇನೆ, ಗೊತ್ತು.
ಅಯ್ಯೋ, ಗೊತ್ತೇ ಇರಲಿಲ್ಲ ವಸಂತಮ್ಮ, ನಮಗೆ ಗೊತ್ತೇ ಇರಲಿಲ್ಲ.
ನೀವು ಬರ್ತೀರಿ ಫೋನ್ ಮಾಡಿದ್ರೆ ನಾನು ಸೀರೆನೇ ಬಿತ್ತಿರ್ಲಿಲ್ಲ.
ನಾವು ಅದಕ್ಕೆ ಹೇಳಲಿಲ್ಲ, ಹೆಂಗಿರ್ತಾರೆ ಹಂಗೆ ರಾ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತ ನಾವು ಹೇಳಲಿಲ್ಲ. ಈಗ ಮಸಾಲೆ ಪೂರಿ ನನ್ನ ಮಗಳು ರೆಡಿ ಮಾಡ್ತಿದ್ದಾಳೆ.
ಈಗ ಅದು ಈಗ ಹಸಿ ಅನ್ನಕ್ಕೆ ಇಟ್ಬಿಟ್ಟು ಹಸಿಟ್ಟು ಒಂದೇಡ ಕುತ್ಕೋಬೇಕಾಗಿತ್ತು ಇಷ್ಟೊತ್ತಿಗೆ. ಹುಷಾರ್ ಕಣವ.
ಅವ್ವ ನಿಧಾನ ಕಣವ.
ಪಾಪ
ಪಾಪ ನಮ್ಮಪ್ಪ ಮಸಾಲೆ ಪುರಿ ಕೇಳ್ತವ್ರೆ, ಕೊಡಂಗಿಲ್ಲ.
ಬೇಡ ಕಣವ, ಬೇಡ, ಕೊಡ್ಬೇಡ. ನಾನೇ ಹೇಳ್ತೀನಿ, ಕೊಡ್ಬೇಡ.
ನೋಡೋರು ಯಾರ ಆಮೇಲೆ. ಈ ಕಡೆ ಇಟ್ಕೋ ಬಾ, ಅಲ್ಲಿ ಬೀಳ್ಸ್ ಗಿಳ್ಸಿಯ
ಯಾವಾಗಲೂ
ಬೀಳಲ್ಲ.
ಇಲ್ಲಿಡು. ಸುಮ್ ತಿಂದಂಗೆಲ್ಲ ಉಂಡಂಗೆಲ್ಲ ಆಮೇಲೆ ಚೆಲ್ಲೋಗುತ್ತೆಲ್ಲ.
ನೋಡಿದ್ದೀನಿ.
ಕವರ್ ಇಲ್ಲಿದೆ.
ಎಲ್ಲೋ ಹೋದೆ ಚಿಂಟು?
ಇಲ್ಲೇ ಇದೀನಿ.
ದೇವಸ್ಥಾನಕ್ಕೆ ಹೋಗಿ
ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಕಣಮ್ಮ ನಾನು. ರಾಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲೇ ನಮ್ಮ ಮನೆ ಹತ್ರ ರಾಮನ ದೇವಸ್ಥಾನ ಬಂತಲ್ಲ,
ಫಸ್ಟ್ ಮೇನಲ್ಲಿ ಐತಲ್ಲಮ್ಮ,
ಹಾಂ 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 ಹಾಂ.
ಅಲ್ಲಿ ಹೋಗಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ
ಎಲ್ಲ ಮಾಡ್ಕೊಂಡು ಬಂದು
ಮಸಾಲೆ ಪುರಿ ತೊಗೊಂಡು ಪಾನಿಪುರಿ ತೊಗೊಂಡು ನಮ್ಮಮ್ಮಂಗೆ
ಅಲ್ಲೂ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ.
ಮಸಾಲೆ ಪುರಿ ಸಾನೆ ದಿನ ಆಗಿತ್ತು.
ಅದಕ್ಕೆ ತೊಗೊಂಬಂದೆ. ನಂಗೂ ಅಲ್ಲಿ ದೇವಸ್ಥಾನಕ್ಕೆ ಹೋದ್ನೆ, ವೆಂಕಟೇಶ್ವರ ದೇವಸ್ಥಾನಕ್ಕೆ.
ಅಲ್ಲಿ.
ಹಾಂ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ನೋಡಿದ್ನಾ, ತೊಗೊಂಡು ಹಂಗೆ ಬಂದ್ವಿ.
ಹ್ಞೂ, ಬಂದೆ. ನನ್ನ ಮಗಳು ಒಂದು ಫೋನ್ ಮಾಡಲಿಲ್ಲ.
ತುಂಬ ದಿನ ಆಗಿತ್ತು ತಿಂದು. ಯಾಕಮ್ಮ?
ಹಳೆ ಸೀರೆ ಉಟ್ಕೊಂಡು ಹಳೆ ಬಟ್ಟೆ ಇಟ್ಕೊಂಡು ನಿಂತಿದ್ದಾಗ ಬತ್ತೀಯ ಹಿಂಗೆ ನೋಡಿ ಪೆಂಡ್ ಅನ್ಕೊಂಡು.
ವಿಡಿಯೋ ಮಾಡೋಕ್ಕೆ
ನಾನು ಕೆಲಸ ಮಾಡ್ಬೇಕೆ ಏನು ಮಾಡ್ತೀನಿ, ಹಳೆ ಹಾಕೊಂಡು ನಿಂತ್ಕೋತೀನಿ ಅತ್ತಗೆ. ಅವಾಗ ನೋಡಿ,
ಇನ್ಮೇಲೆ ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ರೆಡಿ ಮಾಡಿಸ್ಕೊಂಡು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್.
ಏ ಆ ಥರ ನಾನೇನಿಲ್ಲ, ಮಾಮೂಲಿ ಹಿಂಗೆ ಇರೋದು.
ನಮ್ಮಮ್ಮ ಇನ್ಮೇಲೆ ಫುಲ್ಲು ಕಂಪ್ಲೀಟ್ ರೆಡಿ ಆದಮೇಲೆ ಇನ್ಮೇಲೆ ಯಾವಾಗಲೂ ಅಷ್ಟೇ ಅಮ್ಮ ನೀಟಾಗಿ ರೆಡಿ ಆಗಿದ್ದೀನಿ.
ಆ ಥರ ಏನಲ್ಲ, ನಾನು ಹೆಂಗಿರ್ತೀನಿ ಹಂಗೆ ಇರ್ತೀನಿ ನೋಡಿ. ಇವಾಗ ಹೆಂಗಿದ್ದೀನಿ ಹಂಗೆ. ಸೀರೆ ಬಿದ್ದಾಕ್ಬಿಟ್ಟು ನೈಟಿ ಹಾಕೊಂಡು ನಿಂತಿದ್ದೀನಿ, ಹಸಿಟ್ಟು ಜಲ್ರಿ ಆಡ್ಬೇಕಲ್ಲ ಅಂತ ನೈಟಿ ಹಾಕೊಂಡೆ.
ಅದು ಫೀಲಿಂಗ್ಸ್ ಆಗ್ತಾ ಇರೋದು.
ಹ್ಞೂ,
ಇವತ್ತು ರಾಮನವಮಿ ಬೇರೆ,
ನಂಗೆ ಫೀಲಿಂಗ್ಸ್ ಫೀಲಿಂಗ್ಸ್ ಕೇಳಿ ಕೇಳಿ ಬೇಜಾರಾಗೋಯ್ತಾ.
ಹೌದು.
ಪುಷ್ಪ ಮೂವಿನಲ್ಲಿ ಅಸ್ತತಿ ಕೇಳಿದೆ ಬೆಳಗ್ಗೆಯಿಂದ.
ಅದು ಫೀಲಿಂಗ್ ಆಗ್ತಾ ಇದೆ.
ಏನು
ಪಾನಿಪುರಿಗೇನು ಮಸಾಲೆ ಬೇಡ.
ಬರ್ತೀನಲ್ಲಮ್ಮ.
ನನ್ನ ಮಕ್ಳು ಬಂದವ್ರೆ ಮೊಮ್ಮಕ್ಳು ಬಂದವ್ರೆ ಅಂದ್ಬಿಟ್ಟು ನೆಮ್ಮದಿಲಿ ಕುತ್ಕೊಂಡು ಮಸಾಲೆ ಪುರಿ ತಿನ್ಕೊಂಡು ಇರೋದು.
ಇನ್ನೂ ಬೇಕಮ್ಮ.
ನೋಡಿ ಹಿಂಗೆ ನಮ್ಮಮ್ಮಂದು.
ಇನ್ನೇನು ಮತ್ತೀಗ? ಓ.
ಅಪ್ಪನ ಬಿಟ್ಟು ತಿಂದಿದ್ದು ನಿಜವಾಗ್ಲೂ ಬೇಜಾರಿತ್ತು. ಆದರೆ ಏನು ಮಾಡೋದು, ಅಮ್ಮನ ಬಿಟ್ಟು ತಿನ್ನೋಕೆ ನನಗೂ ಮನಸ್ಸಿರಲಿಲ್ಲ. ಯಾಕಂದರೆ ನಾವು ಹೊರಗಡೆ ತಿಂತೀವಿ, ಬಟ್ ಅಮ್ಮ ಏನೂ ತಿನ್ನಲ್ಲ. ಅವರಿಗೋಸ್ಕರ ಅಂತಲೇ ಮನೆಗೆ ತೊಗೊಂಡೋಗಿ ಎಲ್ಲರೂ ಒಟ್ಟಿಗೆ ತಿಂದ್ವಿ.
ಅಮ್ಮ ಮನೆ ಮುಗೀತು, ಟೈಮ್ 10 ಗಂಟೆ ಆಯ್ತಾ ಬಂತು. ಈಗ ನಾವು ನಮ್ಮ ಮನೆಗೆ ಬಂದ್ವಿ. ನನ್ನ ಮಗ ನನ್ನ ಮೇಲೆ ಯಾಕೋ ಅನ್ಸ್ಕೊಂಡಿದ್ದಾನೆ ಅನ್ಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವನು ಅವ್ರ ಅಪ್ಪನ ಜೊತೆ ಬರ್ತೀನಿ ಅಂದ, ಬಟ್ ಅವ್ರ ಅಪ್ಪನ ಜೊತೆ ಅವ್ರ ಅಕ್ಕ ಹೋದರು, ನಾನು ಕರ್ಕೊಂಬಂದೆ ಇವನ್ನ.
ಇಲ್ಲ, ಉಣಿಸ್ಕೊಂಡಿಲ್ಲ.
ಅದಕ್ಕೆ
ಉಣಿಸ್ಕೊಂಡಿಲ್ಲ.
ಮತ್ತೆ ಇನ್ನೇನು ಮಾಡ್ಕೊಂಡಿದ್ಯಪ್ಪ? ಓಕೆ, ನಮ್ಮ ಇವತ್ತಿನ ಒಂದು ಡೇ ವ್ಲಾಗ್ ಈ ರೀತಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡೋಣ. ನಮ್ಮ ಮನೆಯ ಮೇಲೂ ಕೂಡ ಫ್ಲ್ಯಾಗ್ ಹಾರಾಡ್ತಾ ಇದೆ ನೋಡಿ, ರಾಮನವಮಿ ಫ್ಲ್ಯಾಗ್ ಹಾರಿಸ್ತಾರೆ.
ಶ್ರೀರಾಮಾಯಣ ರಾಮ.
ತೆಗಿಯೋಣ ಬೇಗ ಬಾಗ್ಲನ್ನ, ಹೋಗೋಣ. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡೋಣ. ಈಗ ಹೋಗೇನಿದ್ರು ಮಲ್ಗುವಷ್ಟು ಅಷ್ಟೇ. ನಾಳೆ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching. Bye.